ಇಲ್ಲಿ ಬಂತಲ್ಲ, ಮದ್ಯಪಾನ ನಿಷೇಧಿಸಿದೆ, ಶಿರಲೆ ಪ್ರವೇಶ ನಿಷೇಧಿಸಿದೆ, ನೋ ಎಂಟರಿ.
ಇಲ್ಲಿ ಒಂದು ಮನೆ ಇದೆ, ಕೇಳೋಣ, ನಮ್ಮ ಸೇಫ್ಟಿಗೋಸ್ಕರ ಕೇಳ್ಕೊಂಡು ಹೋಗೋಣ. ಇಲ್ಲಿ ಯಾರನ್ನಾರು ನಾವು ಕೇಳೋಣ ಇನ್ಫಾರ್ಮೇಶನ್ ಅಂತ ಬಂದರೆ ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ.
ನೋಡಿದ್ರೆ ಇಲ್ಲಿ ಬಲ್ಲಿ
ಅಂತೂ ಬಂದೇ ಬಿಟ್ವಿ. ಬಿದ್ದರೆ ಮೂಳೆನೂ ಸಿಗಲ್ಲ ಅನ್ಸುತ್ತೆ. ಓ ಮೈ ಗಾಡ್ ಡ್ಯಾಮ್, ಸ್ವಲ್ಪ ಜಾಸ್ತಿ ನಮ್ದು. ಎಲ್ಲಿಟ್ಟೆ ಎಲ್ಲ ಎಲ್ಲಿಟ್ಟೆ ಜರ್ಕಿನ್ ತಗೊಂಡಿಲ್ಲ ಈಗ ಬಸ್ಸು.
ಜರ್ಕಿನ್ ತಗಂಜಿ,
ತಗೋ,
ಅದು ಬೇಡ, ಅಲ್ಲೇ ಬಿಸಾಕು.
ಏನ ಸುಬಿ ಸುಬಿ ಗುಂಡಿ ಚಿನ್ನಿ ಮುದ್ದು ಕುಚಿ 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 ಕುಚಿ.
ಎಷ್ಟು ಇದಿರ್ತಾನ ಚಿಕ್ಕಾಟು.
ಎಂತು ಚಿಕ್ಕಾಟ ಹುಳ ಎಷ್ಟು ಫ್ರೆಂಡ್ಲಿ ಇದ್ದು ನೋಡಿದ್ದು.
ಹೌದು ಮಾರೇ, ನೋಡಿ ಹಿಂಗೆ ಮಾಡೋ ಒಂದ್ಸಲ ಎಷ್ಟು ಚಿಕ್ಕಾಟಿದ್ದೆ. ಬೆಳೆಯದಿದ್ರೆ ಚಲೋ ಆಗ್ತದೆ ನಾಯಿ, ಬೆಳ್ಳಗೆ ಚಾರ್ಲಿನೇ ಆಗ್ತದೆ ಗಡಿಗೆ. ಮೂಸ್ತು ಪಾಪ, ಅದಕ್ಕೆ ಹೆದರಿಕೆ.
ಚಾರ್ಲಿ ಚಾರ್ಲಿ
ಚಿಗುರಿ
ಅರಿಯದ ಊರಲ್ಲಿ ಚಾರ್ಲಿ.
ಯಪ್ಪ, ಪಪ್ಪಿ ಎಲ್ಲ ಕೊಡ್ತೀಯಲ್ಲ ಮಾರಾಯ.
ಒಂದು ಪಪ್ಪಿ ಕೊಡು, ಪಪ್ಪಿ ಪಪ್ಪಿ. ನೀ ಒಂದು ಪಪ್ಪಿ ಕೊಡು.
ಯಪ್ಪ, ನಂಗೆ ಬೇಡ್ದು.
ನಂದು ವಿಡಿಯೋ ಮಾಡಿ.
ಕುಚಿ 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 ಕುಚಿ. ಒಂದು ಪಪ್ಪಿ ಕೊಡು. ನೀರು ಪಪ್ಪಿ ಕೊಡು. ಅದಕ್ಕೆ ಚಿಕ್ಕಾಟಿರ್ತೋ ಮರೆಯ, ಅದು ಕಿವಿಗೆಲ್ಲ ಹೋಗ್ತು ಕಡೆಗೆ, ಉಣಕ್ ಥರನೇ ಅಂತ.
ಇರ್ಲ. ಹುಳ
ಎಲ್ಲಿ ಎಲ್ಲಿ? ಓ ಅಲ್ಲಿ ಅದು ಭಾರಿ ಮಸ್ತ್ ಹಂದಿ ಮರಿ, ಇಲಿ ಮರಿ ಇದ್ದಂಗೆ ಇದ್ದಲ್ಲ ಅದು. ಬಿಳೆ ಸುಂಡಿ ಅದು ಸ್ವಲ್ಪ.
ಅದಿನ್ನೂ ಮಸ್ತಿದ್ದು.
ಅದು ಮಸ್ತ್ ಇದ್ದು ನೋಡಲೆ.
ಎಷ್ಟು ಆಕ್ಟಿವ್ ಇದ್ದು ನೋಡಿದ್ದು.
ಮುದ್ದು ಸಿಕ್ಕಾಪಟ್ಟೆ ಆಕ್ಟಿವ್, ಬಾಲ ಕುಣಿಸಿಗೆ ಬಂದೇ ಬಿಡ್ತು. ಇದು ನೋಡ, ಸಾಕ್ಸ್ ಹಾಕ್ದಂಗೆ ಇಲ್ಲಿದೆ.
ಇದು ಗೊಂಬೆನೇ, ಗೊಂಬೆ ಗೊಂಬೆ ಇದ್ದಂಗೆ ಇದು.
ಹೌದು, ಎಂತ ಮಸ್ತ್ ಇದ್ದ ಮಾರಾಯ.
ಇದೆ. ಏನು ಮದ್ದು?
ಬೇಗ ಹೊರಡೋಣ, ಬಿಸಿಲು ಬರ್ತಾ ಗೌತಮ, ಲೇಟ್ ಆಯ್ತು.
ಏನು ಮದ್ದು? ಏನು ಮದ್ದು?
ಅದ್ಯಂತ ಕಾನಮ್ನಿ ಹೇಳಿತ್ಯ ಪಾಪ, ಹೆದರ್ತು ಸ್ವಲ್ಪ ಕುನ್ನಿ.
ಓನ ಮದ್ದು, ಓನ ಬಂಗಾರಿ, ಓನ ಬಂಗಾರಿ.
ಒಂದು ನೀನು ಒಂದು ಪಪ್ಪಿ ಕೊಡು ಇದಕ್ಕೆ. ಕೊಡೆ.
ಹ್ಞೂ, ಈಗ ಮಾಡು, ಹಂಗೆ ಈಗ ಮಾಡು, ಈಗ ಹಂಗೆ ಮಾಡಿ. ಓದಿನ. ಓನ್ ಬಂಗಾರಿ, ತೋ ಓನ್ ಬಂಗಾರಿ.
ಗೈಸ್ ನೋಡಿ, ಅದು ಮಸ್ತಿದೆ. ಟುಕ್ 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 ಟುಕ್ನು ಓಡುತ್ತೆ. ಬಿಸ್ಕೆಟ್ ಬಂದರೆ ಆಯ್ತು. ಇದೆ ಅಂತ ಮಾಡ್ತು ನೋಡೋಣ. ಇದು ಓಡ್ತೆ, ಹೆದರ್ತು ಸ್ವಲ್ಪ ಪಾಪ. ಇದು ಹೆಣ್ಣನೇ ಇದು.
ಸ್ವಲ್ಪ ಹೆದರ್ಪತ್ತು. ಚಿಲೆ ಎರಡು ಎಣ್ಣೆ ಅದು.
ಬಾ.
ಹಂಗಾರೆ ಒಂದು ತಗೋ ಹೋಗ್ಲಕ್ಕಲ್ಲ ನಮ್ಮನೆಗೆ.
ಹ್ಞೂ.
ಹ್ಞೂ, ನಮ್ಮನೇಲೂ ನಾಯಿ ಇಲ್ಲ.
ಬಿಡೋದನ್ನ ಕೆಳಗೆ ತಿಂತ ನಾನು.
ಇಲ್ಲ, ತಿಂತಿಲ್ಲ.
ಇದು ಓಡ್ತಿದ್ದು ಬೇಗ ನೋಡು ನೋಡು, ವಾಪಸ್ ಹೊರಡಲ್ಲಿ ರೆಡಿ ಆಯ್ತು.
ತಿಂತದು ಅದಕ್ಕೆ.
ತಿಂತ ಇದ್ದಲ್ಲ ತಿಂಜ.
ಹ್ಞೂ, ಇದು ತಿಂಬುದು ಅಂತಿದ್ರೆ ತಿಂತು.
ತಿಂತಿಲ್ಲ, ಹೆದರ್ತು ಸ್ವಲ್ಪ.
ಹ್ಞೂ, ಈಗ ತಿಂತು. ಇದನ್ನೇ ಬೇಕು.
ಒಳ್ಳೆ ಜೋಳಿ
ಹಠ ಇವ ಶಾಲೆಗೆ.
ಬಂತು ಅದು, ಬಾ.
ಸ್ವಲ್ಪ ಅದು ಇಲ್ಲೇ. ಏಯ್,
ಗೊಂಬೆ ಗೊಂಬೆ ಗೊಂಬೆಗಳು.
ಸಾಕ್ಸ್ ಹಾಕದಂಗಿತ್ತು ನೋಡೋದು ಕಾಲಿಗೆ ಎದುರುಗಡೆ.
ಹ್ಞೂ.
ಹಾಕಿದ್ಯಾ ಸಾಸ?
ನಾಯಿ ರೆಸ್ಕ್ಯೂ, ಡಾಗ್ ರೆಸ್ಕ್ಯೂ ಮಾಡಿ ರೆಸ್ಕ್ಯೂ ಮಾಡಲ್ಲ ಆಜಿಲ್ಲ. ಇಬ್ಬರಿಗೂ ಪಪ್ಪಿ ಕೊಡ್ಸೋಣ.
ಕುಚಿ ಕುಚಿ ಕುಚಿ. ಇದಂತೂ ಗೊಂಬೆ, ಇದು ಮಿನ್ನಿ.
ನೀ ಕೂಡ.
ಈ ಕಡೆ ಕರ್ಕ ಬನ್ನಿ.
ಅದೆಂತ ಬ್ಲರ್ ಆಯ್ತು ನೋಡು. ವರ್ಷ ಇದನ್ನ ವರ್ಷ ಕೈಯಲ್ಲಿ ವರ್ಷ ಮಾರೆ.
ಹೌದು. ಛೀ, ನಿಂಗೆ ಈ ಗಲೀಜದು ನಾಯಿ ಅದರ ಜೊಲ್ಲೋದು.
ಏನು ಒಳ್ಳೆ ಶೀ ಗಲೀಜು. ನಿಂಗೆ ಯಾರು ತಾಕ್ಸು ಹೇಳಿತ್ತು? ಕೊಡು ಇಲ್ಲಿ. ಒಳಗೆ ಆಯ್ತಲ್ಲ ಅದು, ಒಳಗೆ ಹೆಂಗೆ ಗೊತ್ತದು?
ಅಷ್ಟು ಬೇಗ ಸ್ವಲ್ಪ ಹಿಂಗೆ ನಿನ್ನ ಅಂಜಿದ ತಕ್ಷಣ ಹಿಂಗೆ ಮಾಡ.